ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರುವಂತಹ ಮಠದಲ್ಲಿ ದುರದುಂಡೇಶ್ವರ ಮಠ ಒಂದು. ಈಗಾಗಲೇ ಏನು ಗದುಗೆ ಗುದ್ದಾಟ ಈಗಾಗಲೇ ನೀವೆಲ್ಲ ಕೇಳಿರ್ಬೋದು. ಅದೇ ರೀತಿಯಾಗಿ ಏನು Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ Nidasosi ಮಠದಲ್ಲಿ ಗದುಗೆ ಗುದ್ದಾಟ ಪ್ರಾರಂಭವಾಗಿರುವಂಥದ್ದು. ಸದ್ಯ ನಮ್ಮ ಜೊತೆ ಮಾತನಾಡಲಿಕ್ಕೆ ಕಿರಿಯ ಸ್ವಾಮೀಜಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡೋಣ. ಗುರುಜಿ, ಏನು ಗದ್ದುಗೆ ಗುದ್ದಾಟ ಸಲುವಾಗಿ ಈಗಾಗಲೇ ಏನು ಜಗಳ ಪ್ರಾರಂಭವಾಗಿದೆ, ಕಿರಿಯರಾಗಿದ್ದೀರಿ, ನಿಮಗೂ ಕೂಡ ಈಗಾಗಲೇ ಅಧಿಕಾರ ಕೊಡ್ತೀನಿ ಅಂತ ಹೇಳಿದ್ರು, ಇನ್ನೂ ಕೂಡ ನಿಮ್ಗೆ ಅಧಿಕಾರ ಕೊಟ್ಟಿಲ್ಲ, ಈ ಬಗ್ಗೆ ಹೇಳೋದಾದ್ರೆ?
ಇದು ಗದಿಗೆ ಗುದ್ದಾಟ ಅಲ್ಲ, ಸಂಘರ್ಷನೂ ಅಲ್ಲ. ನಾನು ನನ್ನ ರೂಮಲ್ಲೇ ಕುಳಿತುಕೊಂಡಿದ್ದೀನಿ. ನಾನು ಎಲ್ಲ ನಮ್ಮ ಆಯ್ಕೆ ಸಮಿತಿಯವ್ರಿಗೆ, ಮೊದಲು ದೊಡ್ಡ ಸ್ವಾಮಿಗಳಿಗೆ, ಆಯ್ಕೆ ಸಮಿತಿಯವ್ರಿಗೆ, ಇಲ್ಲಿ ಮುಖಂಡರಿಗೆಲ್ಲ ತಿಳಿಸಿದ್ದೇನೆ, ಸ್ವಾಮಿಗಳಿಗೆಲ್ಲ ತಿಳಿಸಿದ್ದೇನೆ. ಎಲ್ಲರೂ ಬಂದು ಹಲವಾರು ಸಲ ಇದನ್ನು ಇತ್ಯರ್ಥ ಮಾಡಿದರು. ಅವ್ರು ಪಟ್ಟಾಧಿಕಾರ ಮಾಡ್ತೀನಿ ಅಂತ ಕೂಡ ಸ್ವಾಮಿಗಳ ಎದುರುಗಡೆಗೆ, ಊರ ಜನರ ಎದುರುಗಡೆಗೆ ಮತ್ತು ಇಲ್ಲಿ ಮುಖಂಡರ ಎದುರುಗಡೆಗೆ ಆಯ್ಕೆ ಸಮಿತಿ ಹಲವಾರು ಬಾರಿ ಮಾತು ಕೊಟ್ಟಿದ್ದಾರೆ, ಒಂದು ಬಾರಿ ಅಲ್ಲ. ಆದರೂ ಕೂಡ ಇದನ್ನು ಪದೇ ಪದೇ ಮುಂದೆ ಹಾಕ್ತಾ ಇದ್ದಾರೆ. ಆದ್ದರಿಂದ ನಾನು ಈ ಲೌಕಿಕ ಪ್ರಪಂಚದಲ್ಲಿ, ಭೌತಿಕ ಪ್ರಪಂಚದಲ್ಲಿ ಉತ್ತರ ಸಿಗ್ತಾ ಇಲ್ಲ ಅಂತೇಳಿ ಭಗವಂತನ ಹತ್ರ ನ್ಯಾಯ ಕೇಳಬೇಕು ಅನ್ನೋ ದೃಷ್ಟಿಯಿಂದ ಉಪವಾಸ ಮಾಡ್ತಾಯಿದ್ದೀನಿ. ಇದು ಆತ್ಮಶುದ್ಧಿಗಾಗಿ, ನ್ಯಾಯ, ಸತ್ಯ, ನ್ಯಾಯ, ಧರ್ಮ, ನೀತಿಗಾಗಿ ನಾನು ಇದನ್ನು ನನಗೆ ನಾನೇ ಉಪವಾಸ ಮಾಡ್ತಾಯಿದ್ದೀನಿ. ಭಗವಂತನ ಹತ್ರ ನ್ಯಾಯ ಕೇಳ್ತಾ ಇದ್ದೀನಿ. ಹಾಗಾಗಿ ಇದೊಂದು ಗುದ್ದಾಟ ಅಥವಾ ಸಂಘರ್ಷ ಅಲ್ಲ. ಸಂಘರ್ಷ ಆಗಿದ್ದರೆ ನಾನು ಬೀದಿಯಲ್ಲೇ ಬರ್ತಿದ್ದೆ ಅಥವಾ ಮಠದ ಹೊರಗೆ ಹೋಗಿ ಕೂತ್ಕೊಳ್ತಿದ್ದೆ. ನಾನು ಅಂಥದ್ದು ಮಾಡಿಲ್ಲ. ಯಾರನ್ನೂ ಇಲ್ಲಿ ಕರೆಸಿ ಗಲಾಟೆ ಕೂಡ ಮಠದಲ್ಲಿ ಮಾಡ್ತಾಯಿಲ್ಲ. ನನ್ನ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಒಂದು ನಮ್ಮ ಆಯ್ಕೆ ಸಮಿತಿಯವರು ವಿಶೇಷವಾಗಿ ವಿನಂತಿ ಮಾಡಿಕೊಂಡಾಗ, ಇಲ್ಲ ಇದು ಜನರಿಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಮಾಧ್ಯಮದವರು ಬಂದಾಗ ನಾನು ರೆಸ್ಪಾಂಡ್ ಮಾಡಿದ್ದು ಹೌದು. ಆದರೆ ಇದು ಸಂಘರ್ಷನೂ ಅಲ್ಲ, ಗುದ್ದಾಟನೂ ಅಲ್ಲ.
ನಿಮಗೆ ಏನಂತ ಹೇಳಿ ಕರ್ಕೊಂಡು ಹಿರಿಯ ಗುರುಗಳು ಏನು ಹೇಳಿ ಕರ್ಕೊಂಬಂದರು, ಈಗ ಸದ್ಯದ ಪರಿಸ್ಥಿತಿ ಏನಿದೆ ಅಂತ?
ನಾನು ಇಪ್ಪತ್ತ್ಮೂರು ವರ್ಷಗಳ ಕಾಲ ರಾಮಕೃಷ್ಣ ಮಿಷನಲ್ಲಿದ್ದೆ. ಎರಡು ಸಾವಿರದಿಂದ ಎರಡು ಸಾವಿರದಲ್ಲಿ ಜಾಯ್ನಿಂಗ್ ನಂದು. ಎರಡು ಸಾವಿರದ ಇಪ್ಪತ್ತ ಎರಡರವರೆಗೂ ನಾನು ಮಂಗಳೂರಿನಲ್ಲಿದ್ದೆ. ಹದಿನೇಳು ವರ್ಷ ಮಂಗಳೂರು, ಅದಕ್ಕಿಂತ ಬೆಳಗಾಂ, ಕಲ್ಕತ್ತಾದಲ್ಲಿದ್ದೆ. ನನಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೊಡ್ಡ ಗುರುಗಳು ಹೇಳಿದರು, ಇಲ್ಲ ನೀವು, ನಾನು ನಿಡ್ಸೋಶಿಗೆ ಬರ್ತಾಯಿದ್ದೆ ಆಗಾಗ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ವರ್ಷಕ್ಕೆ ಒಂದು ಸಲ. ಆವಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಸಲ ಬರುವಾಗ ಅವರು ಹೇಳಿದರು, ಇಲ್ಲ ಮತ್ತು ನೀವು Nidasosi ಮಠದ ಜವಾಬ್ದಾರಿಯನ್ನು ತೊಗೊಳ್ಳಿ, ನನಗೆ ವಯಸ್ಸಾಗಿದೆ, ಬಿ ಪಿ ಶುಗರ್ ಇದೆ, ನಾನು ಸಂಪೂರ್ಣ ಜವಾಬ್ದಾರಿನ ವಹಿಸ್ಕೊಡ್ತೀನಿ ಅಂತ ಹೇಳಿದಾಗ ನಾನು ತಕ್ಷಣ ಅದನ್ನು ಒಪ್ಕೊಳ್ಳಿಲ್ಲ. ದೊಡ್ಡ ಗುರುಗಳು ಇಲ್ಲ ಅಂತೇನು ಹೇಳಿಲ್ಲ, ಆಲೋಚನೆ ಮಾಡ್ತೀನಿ ಅಂತ ಹೇಳಿದೆ. ಆದರೆ ಅವ್ರು ಪದೇ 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 ನನ್ನನ್ನು ಸಂಪರ್ಕ ಮಾಡಿ ಮಾತಾಡಿ, ನಾನು ಒಂದು ಎರಡು ಮೂರು ಸಲ ಕಾರ್ಯಕ್ರಮ ಬಂದಾಗ ಮತ್ತೆ ಮತ್ತೆ ಹೇಳಿದರು. ಸುಮಾರು ಒಂದು ವರ್ಷಗಳ ಕಾಲ ಇದು ನಡೀತು, ಆರು ತಿಂಗಳು. ಆಮೇಲೆ ಸ್ವತಃ ಖುದ್ದಾಗಿ ದೊಡ್ಡ ಸ್ವಾಮಿಗಳೇ ಮಂಗಳೂರಿಗೆ ಬಂದರು. ಮೂರು ದಿವಸ ಕಾರ್ಯಕ್ರಮ ಮತ್ತು ಅಲ್ಲಿ ನೋಡಲಿಕ್ಕೆಲ್ಲ ಬಂದರು, ನಾನು ಏನೇನು ಮಾಡಿದ್ದೀನಿ ಅಂತ ನೋಡಿ. ಅವತ್ತು ಕೂಡ ಮಂಗಳೂರಿಗೆ ಬಂದಾಗ ಹೇಳಿದರು, ಇಲ್ಲ ನೀವು ಬಂದು ಜವಾಬ್ದಾರಿ ತೊಗೊಳ್ಳಿ ಅಂತ ಹೇಳಿದರು. ನಾನು ಈ ಮಠದ ಮೇಲೆ ಶ್ರದ್ಧೆ, ಇವ್ರ ಮೇಲೆ ಶ್ರದ್ಧೆ, ಅದರಿಂದ ನಾನು ತಕ್ಷಣ ತೆಗೆದು ಹಾಕಲಿಲ್ಲ, ನಂಗೆ ಸ್ವಲ್ಪ ಸಮಯಾವಕಾಶ ಕೊಡಿ ಅಂತ ಕೇಳಿದೆ. ಸೊ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರು ಕರೆದವ್ರು, ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಒಂದೂವರೆ ವರ್ಷ ಸಮಯ ತೊಗೊಂಡಿದ್ದೀನಿ. ಆದರೆ ನನಗೆ ಇಲ್ಲಿ ಬರಲಿಕ್ಕೂ ಇಷ್ಟ ಇರಲಿಲ್ಲ. ಪ್ರೊಫೆಸರ್ ಮರಿಗುದ್ದಿ ಅಂತ ಇದರ ಮಧ್ಯದಲ್ಲಿದ್ದಾರೆ, ಅವ್ರಿಗೂ ಗೊತ್ತಿದೆ. ಮತ್ತು ನಾನು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್, ಅಂದರೆ ನಾನು ಬರೋಕ್ಕಿಂತ ನಾಲ್ಕು ತಿಂಗಳ ಮೊದಲು ದೊಡ್ಡ ಗುರುಗಳಿಗೆ ಹೇಳಿಸಿದ್ದೇನೆ, ಪ್ರೊಫೆಸರ್ ಮರಿಗುದ್ದಿ ಅವ್ರ ಕಡೆ, ನನಗೆ ಇನ್ನೂ ಒಂದು ಎರಡು ವರ್ಷ ಬರಲಿಕ್ಕಾಗಲ್ಲ, ಅಲ್ಲಿ ಅಷ್ಟೊಂದು ಕೆಲಸಗಳು ನನಗಿದೆ ಅಂತ. ಆದರೂ ದೊಡ್ಡ ಗುರುಗಳು ಹೇಳಿದರು, ಇಲ್ಲ ಅವ್ರು ನನಗೆ ಏನೂ ನೋಡ್ಕೊಳ್ಳಿಕ್ಕಾಗಲ್ಲ, ಅವ್ರು ಬಂದರೆ ಸಂಪೂರ್ಣ ನಾನು ವಹಿಸಿಬಿಡೋನಿದ್ದೇನೆ, ಆದ್ದರಿಂದ ಅವರನ್ನು ನೀವು ಕರೀರಿ ಮತ್ತು ಇದೇ ಆವಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಶಿವರಾತ್ರಿ ದಿನ ಕರೀರಿ ಅಂತ ಹೇಳಿದರು. ಮತ್ತು ನನಗೆ ಸಂಪೂರ್ಣ ರಾಜೀನಾಮೆ ಕೊಟ್ಟು ಬರಲಿಕ್ಕೆ ಹೇಳಿದರು. ನಾನು ಹೇಳಿದೆ, ಹೆಡ್ ಕ್ವಾರ್ಟರ್ಸ್ ಅಂತ ಹೇಳ್ತಾ ಇದ್ದಾರೆ, ರಾಜೀನಾಮೆ ಕೊಡೋದು ಬೇಡ, ಹಾಗೆ ನೀನು ಹೋಗು, ಪರಂಪರೆ ವ್ಯತ್ಯಾಸ ಆಗ್ತದೆ, ನಿನಗೆ ಅವ್ರು ಸೆಟ್ ಆಗದೆ ಇರ್ಬೋದು, ಅವ್ರು ಅವ್ರು ನಿನಗೆ ಸೆ ನಿನ್ನ ಅವ್ರು ಸೆಟ್ ಮಾಡದೇ ಇರ್ಬೋದು, ಅಥವಾ ನಿನಗೆ ಅವ್ರು ಸೆಟ್ ಆಗದೆ ಇರ್ಬೋದು, ಆದ್ದರಿಂದ ರಾಜೀನಾಮೆ ಕೊಡದೇ ಹೋಗು ಅಂತ ಹೇಳಿದರು. ಅದನ್ನು ದೊಡ್ಡ ಗುರುಗಳಿಗೆ ಹೇಳಿದ್ವಿ, ಹೀಗೆ ಹೇಳ್ತಾ ಇದ್ದಾರೆ ಅಂತ. ಇಲ್ಲ ಇಲ್ಲ ರಾಜೀನಾಮೆ ಕೊಟ್ಟೆ ಬಾ, ಸಂಪೂರ್ಣ ನಾನು ನಿಮ್ಗೆ ಕೊಡೋನಿದ್ದೇನೆ, ಹೆಸರೆಲ್ಲ ಚೇಂಜ್ ಆಗ್ತದೆ ಅನ್ನುವಾಗ ನಾನು ಅಲ್ಲಿಯೂ ಕೂಡ ರಾಜೀನಾಮೆ ಕೊಟ್ಟು ಇಲ್ಲಿ ಬಂದೆ. ಆದರೆ ಭಾಳ ಆಶ್ಚರ್ಯ ಇದು, ನೀವು ನಂಬಲಿಕ್ಕಾಗಲ್ಲ. ಬಂದು ಬರೋಕ್ಕಿಂತ ಮೊದಲಿಂದನೇ ನನಗೆ ಸಮಸ್ಯೆಗಳು ಶುರುವಾಗಿದೆ. ಅಂದರೆ ಇದೆಲ್ಲೋ ದೊಡ್ಡ ಗುರುಗಳ ಮನಸ್ಸಲ್ಲೇ ಒಂದು ಸಂಶಯ ಅವತ್ತಿಂದನೇ ಸುಳಿದಿದೆ. ಇವರಿಗೆ ಒಂದು ವೇಳೆ ಇಷ್ಟು ಕ್ಲಾರಿಟಿ ಇಲ್ಲದಿದ್ದರೆ, ಸ್ಪಷ್ಟತೆ ಇಲ್ಲದಿದ್ದರೆ ನನ್ನನ್ನು ಯಾಕೆ ಇಷ್ಟು ಒತ್ತಾಯ ಮಾಡಿ ಕರೆದ್ರು ನಂಗೆ ಗೊತ್ತಿಲ್ಲ. ನಾನು ಸಮಯ ಕೇಳಿದೆ, ಹಿಂದೆ ಒಂದೂವರೆ ವರ್ಷ ತೊಗೊಂಡಿದ್ದೆ, ಆಮೇಲೆ ಕೂಡ ಎರಡು ವರ್ಷ ಸಮಯ ಕೇಳಿದೆ. ಅವಾಗ ಅವ್ರು ಬದಲಾವಣೆಗಳನ್ನು ಸಾಕಷ್ಟು ಮಾಡ್ಕೊಳ್ಬೋದಾಗಿತ್ತು. ಆದರೆ ಬಂದ ಮೇಲೆ ಕೂಡ ನನಗೆ ಯಾವುದೂ ಸುಸೂತ್ರ ಆಗಿಲ್ಲ. ಉದಾಹರಣೆಗೆ ಉತ್ತರಾಧಿಕಾರಿ ಪತ್ರ ಅವ್ರು ನನಗೆ ಮಂಗಳೂರಿಗಿರುವಾಗ ಮೂರು ದಿವಸ ಮೊದಲೇ ಕಳಿಸಿದ್ದು ಬೇರೆ, ಇಲ್ಲಿ ಬಂದ ಮೇಲೆ ಅವ್ರು ಬದಲು ಮಾಡಿದ್ದಾರೆ. ದೊಡ್ಡ ಗುರುಗಳು ಅಂತ ಹೇಳಿ ನಾನು ಏನದನ್ನು ಮಾಡಲಿಲ್ಲ, ಬದಲು ಮಾಡೋಣ ಅಂತ ಹೇಳಿ ಭಾಳಷ್ಟು ಅದು ನಡೀತು. ಸೊ ನಾನು ಬಂದು ಬಂದು ಬರೋಕ್ಕಿಂತ ಹಿಂದಿನ ದಿವಸ ರಿಜಿಸ್ಟ್ರೇಷನ್ ಮಾಡೋಣ ಅಂದಿದ್ರು, ನಾನು ಬಂದು ಮೂರು ತಿಂಗಳ ಮೇಲಾಗಿದೆ. ಸೊ ಹೀಗಾಗಿ ಇದು ಒಟ್ಟು ಅವತ್ತಿನಿಂದನೇ ಅವರಿಗೆ ಆ ಸ್ಪಷ್ಟತೆ ಇಲ್ಲ. ಇದೆಲ್ಲಕ್ಕೂ ಕಾರಣ ಏನು ಅಂದರೆ ದೊಡ್ಡ ಗುರುಗಳಿಗೆ ಸ್ಪಷ್ಟತೆ ಇಲ್ಲದೆ ಇರೋದ್ರಿಂದ ಇಷ್ಟು ಗೊಂದಲಗಳಾಗ್ತಾಯಿದೆ.
ಅಲ್ಲ ಗುರುಜಿ, ಮನಸ್ತಾಪ ಅಂತ ಹೇಳಿದ್ರಿ, ಅವ್ರಿಗೆ ಏನು ಮನಸ್ತಾಪ ಇದೆ ಅಂತ?
ಮನಸ್ತಾಪ ಅಂದರೆ ಹೇಳಿದ್ದೀಗ ನಾನು ನಿಮ್ಗೊಂದು ಹೇಳಿರ್ತೀನಿ ಅಥವಾ ನೀವು ನನಗೆ ಹೇಳಿರ್ತೀರ, ಅದನ್ನು ನಾವು ನಡ್ಕೊಳ್ಳಿಲ್ಲ ಅಂದರೆ ಸಹಜವಾಗಿ ಏನಾಗ್ತದೆ, ಹೇಳಿದ್ದೊಂದು ಮಾಡಿದ್ದೊಂದು ಆದರೆ ಸರಿ, ಅದೆಲ್ಲ ಸರಿ. ಅಧಿಕಾರ ಗಿಧಿಕಾರ ಇಲ್ಲಿ ಏನು ಬರ್ತದೆ ಮಾಧ್ಯಮದಲ್ಲಿ ಅಂದರೆ ಅಧಿಕಾರವನ್ನು ತೋರಿಸ್ತದೆ. ಇದು ಅಧಿಕಾರದ ವಿಷಯ ಅಲ್ಲ. ಅವ್ರು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದರೆ ಒಂದಷ್ಟು ಜನ ಯುವಕರನ್ನು ಇಲ್ಲಿ ಕರ್ಕೊಂಡು, ನಮ್ಮ ಆಯ್ಕೆ ಸಮಿತಿಯವರಲ್ಲ, ಆಯ್ಕೆ ಸಮಿತಿಯವ್ರ ಹತ್ರ ಯಾರಾದರೂ ಮಾತಾಡಿದರೆ ಏನು ನಡೆದಿದೆ ಅಂತ ಗೊತ್ತಾಗ್ತದೆ. ಆದರೆ ಒಂದಷ್ಟು ಜನ ಯುವಕರನ್ನು ಸೇರಿಸ್ಕೊಂಡು ನನ್ನ ಮೇಲೆ ಅಪವಾದ ಮಾಡೋದು, ನನ್ನನ್ನು ಅವಮಾನ ಮಾಡೋದು, ಹಲ್ಲೆ ಮಾಡೋದು, ನಾ ಇಲ್ಲಿಂದ ಓಡಿಸ್ತೀನಿ ಅಂತ ಹೀಗೆ ಮಾತಾಡೋದು, ಇಂಥ ಒಂದು ಏನು ಇಲ್ಲಿ ನಡೆದಿದೆ ಈ ಮಠದಲ್ಲಿ. ಆದ್ದರಿಂದ ಇದನ್ನು ನಾನು ಇಲ್ಲಿ ಒಂದೇ ಇಲ್ಲಿ ಇರಬೇಕು, ಇಲ್ಲ ಹೋಗಬೇಕು. ಹೋದರೂ ಕೂಡ ಅವ್ರು ಏನು ಹೇಳೋರು ನೋಡ್ರಿ, ಅವ್ರು ಯಾರ ಜೊತೆ ಹೊಂದ್ಕೊಳ್ಳಿಲ್ಲ, ಅದರಿಂದ ಹೋದರು ಅಂತ ಹೇಳ್ತಾರೆ. ಹಾಗಾಗಿ ಇದು ಆ ರೀತಿಯ ಸಂಘರ್ಷ. ಅಂದರೆ ಇಲ್ಲಿ ಹೊಂದಾಣಿಕೆ ಅನ್ನೋಕ್ಕಿಂತನೂ ಹೆಚ್ಚಿಗೆ ಅವ್ರು ನನ್ನನ್ನು ಇಲ್ಲಿಂದ ಕಳಿಸ್ಬೇಕು ಅಂತ. ಆದರೆ ಯಾವತ್ತೂ ಕೂಡ ಅವ್ರು ಕಳಿಸ್ತೀನಿ ಅಂತ ಹೇಳಲ್ಲ, ಅವ್ರು ಬೇರೆದವ್ರ ಮೂಲಕ ಮಾಡಿಸ್ತಾರೆ. ನಾವು ಸಣ್ಣ ಹುಡುಗರ ಜೊತೆಗೆ ಯಾರೋ ಕುಡಿದು ಹುಡುಗರು ನಾಲ್ಕು ಗಲಾಟೆ ಮಾಡಿದರೆ ಅವ್ರ ಜೊತೆಗೆ ನಾವು ಜಗಳ ಕಿಳಿಲಿಕ್ಕಾಗಲ್ಲ. ಹೀಗಾಗಿ ನನಗಿಲ್ಲಿ ಬದುಕೋದೇ ದುಸ್ತರ ಆದಂಥ ಪರಿಸ್ಥಿತಿಯಲ್ಲಿ ನಾನು ಏನು ಕೇಳಿದ್ದೀನಿ ಅಂದರೆ, ನನಗೇನು ನೀವು ಮಾತು ಕೊಟ್ಟಿದ್ರಿ, ನನಗೇನು ಉತ್ತರಾಧಿಕಾರಿ ಪತ್ರದಲ್ಲಿ ಏನು ಬರೆದಿದ್ದೀರಿ, ಅದನ್ನು ನೀವು ನೆರವೇರಿಸಿ ಅಂತ ಕೇಳಿದ್ದೇನೆ. ಅದು ಹೊರನೋಟಕ್ಕೆ ಸಂಘರ್ಷ ಥರ ಕಾಣ್ತಿರ್ಬೋದು.